ಎಷ್ಟೇ ಕೆಟ್ಟದಾಗಿ ಬೈದ್ರೂ ದಯವಿಟ್ಟು ನೀನು ಯಾರು ರಿಯಾಕ್ಟ್ ಮಾಡಬೇಡಿ ಯಾರು ರಿಯಾಕ್ಟ್ ಮಾಡಬೇಡಿ ಹಾಗೆ ನಮ್ಮ ಫ್ಯಾನ್ ಪೇಜ್ ಆಫಿಷಿಯಲ್ ಫ್ಯಾಕ್ ಪೇಜ್ಗಳಿಗಿಂತ ಯಾವ ಕಲಾವಿದ್ರಿಗೂ ಅವಮಾನ ಮಾಡಬೇಡಿ ಯಾರಿಗೂ ಮಾಡಬೇಡಿ ಅಕಸ್ಮಾತ್ ಒಂದತೆ ಅಂತ ಕೇಳಿ ನೀ ಕಿಚ್ಚ ಯಾವುದೇ ಅವಮಾನ ಬಂದ್ರೆ ತಡ್ಕೊಳ್ಳ ನಡೀತೀನಿ ನಾನು ಅವಮಾನಗಳಿಂದ ನಾನು ಯಾವತ್ತು ಬಿದ್ದಿಲ್ಲ ಹೊಗಳ ನಾನು ಯಾವತ್ತು ಎದ್ದಿಲ್ಲ ನಮ್ಮ ಸಿನಿಮಾ ಮಾತಾಡೋ ಮಾಸ್ತಿ ಯಾವ ಪೇಜಿಗೂ ತಲೆ ಯಾವ ಅವಮಾನಕ್ಕೂ ತಲೆ ಮಾಡ್ಬೇಡಿ ಬೆಳಿಗ್ಗೆ ಹೊತ್ತು ಬೆಳಿಗ್ಗೆ ಹೊತ್ತು ನೀವು ಆ ಫೋನ್ ತಗೊಂಡು ಏನಾರ ಮಾಡಬೇಕು ಅಂತ ಇದ್ರೆ ಒಂದ್ ಎರಡು ಒಳ್ಳೆ ಕೆಲಸ ಮಾಡಿ ಯಾರ್ಯಾರೋ ಕಿತ್ತೋಗಿರೋ ನನ್ನ ಮಕ್ಕಳ ಬಗ್ಗೆ ತಲೆ ಕೆಡಿಸ್ಕೊಬೇಡಿ ಯಾವತ್ತೂ ನಿಮ್ಮ ಮೇಲೆ ನೀವು ನಂಬಿಕೆಡ್ಕೊಳ್ಳಿ ಒಂದೊಂದು ಸತ್ಯ ನೀವೇನ್ ಮಾಡ್ತೀರೋ ನಿಮ್ಮ ಮನೇಲಿರೋ ಮಕ್ಕಳು ಅದನ್ನೇ ಚೆಲಿಯೋದು